ಓಂ ಶ್ರೀ ಗುರು ಸಿದ್ಧಲಿಂಗಾಯ ನಮಃ. ಇದೇ ಅಕ್ಟೋಬರ್ ಮೂರರಿಂದ ಅಕ್ಟೋಬರ್ ಹನ್ನೆರಡರವರೆಗೂ ನವರಾತ್ರಿ ಮತ್ತು ದಸರಾ ದಶಹರ ನಡೀತಾ ಇದೆ. ಈ ನವರಾತ್ರಿ ಮತ್ತು ದಸರಾದ ವಿಶೇಷತೆ ಏನು? ನಮ್ಮಲ್ಲಿರುವ ಎಲ್ಲ ಈ ದಶವಾಗಿರುವ ಹತ್ತು ಜನ ಶತ್ರುರನ್ನ ಗೆದ್ದು ನಾವು ವಿಜಯದಶಮಿಯನ್ನು ಮಾಡ್ತೀವಿ. ಏಕೆಂದರೆ ಕೆಲವೊಬ್ಬರು ಕೇಳ್ತಾ ಇರ್ತಾರೆ, ಗುರುಗಳೇ ನವರಾತ್ರಿ ಮತ್ತು ಈ ದಸರಾದ ವಿಶೇಷತೆ ಏನು, ಏಕೆ ಈ ದಸರಾವನ್ನು ನಾವು ಆಚರಣೆಯನ್ನು ಮಾಡಬೇಕು ಗುರುಗಳೇ ಅಂದರೆ, ನಮ್ಮಲ್ಲಿರುವ ಈ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯಗಳು ಎಂಬ ಈ ಅಹಂಕಾರ, ಮಮಕಾರಗಳನ್ನೆಲ್ಲ ಗೆಲ್ಲುವ ಈ ಹತ್ತು ದಿನಗಳ ಯಾತ್ರೆ ನಮಗೆ ವಿಜಯವನ್ನು ತಂದುಕೊಡುತ್ತೆ, ನಮ್ಮ ಸಂಕಲ್ಪಗಳನ್ನು ನೆರವೇರಿಸುತ್ತೆ ಅನ್ನೋ ಉದ್ದೇಶನೇ ಈ ನವರಾತ್ರಿಯ ಹಿಂದಿನ ಒಂದು ಗೂಢಾರ್ಥವಾಗಿದೆ. ಆದ್ದರಿಂದಲೇ ನಮ್ಮ ಋಷಿ ಮುನಿಗಳೆಲ್ಲರೂ ಸೇರಿ ಈ ನವರಾತ್ರಿಯನ್ನು ವೈಜ್ಞಾನಿಕವಾಗಿ ರಚಿಸಲ್ಪಟ್ಟು ಆ ತಾಯಿ ಮಹಾದುರ್ಗೆಯನ್ನು ಆರಾಧನೆಯನ್ನು ಮಾಡುವ ಕ್ರಮವನ್ನು ವೈಜ್ಞಾನಿಕವಾಗಿ ತಿಳಿಸಿಕೊಟ್ರು. ಇಂತಹ ಈ ಶಾರದೀಯ ನವರಾತ್ರಿಯಲ್ಲಿ ಮತ್ತು ವಿಜಯದಶಮಿಯನ್ನು ನಾವುಗಳು ಯಾವುದನ್ನು ಮಾಡಿದರೆ ಆ ತಾಯಿಯ ಅನುಗ್ರಹ ಉಂಟಾಗುತ್ತೆ, ನಮ್ಮ ಎಲ್ಲ ಈ ಕಷ್ಟ ಕಾರ್ಪಣ್ಯಗಳಿಂದ ನಾವು ಪಾರಾಗಬಹುದು. ಬನ್ನಿ ವೀಕ್ಷಕರೇ, ಅವನ್ನೆಲ್ಲದನ್ನ ನಾವುಗಳು ನೋಡೋಣ. ಇದೇ ಅಕ್ಟೋಬರ್ ಮೂರರಂದು ಏನನ್ನ ಮಾಡಬೇಕು? ಮೊದಲನೇ ದಿನ ಭಕ್ತರೇ, ಮೊದಲನೇ ದಿನ ನಾವುಗಳು ಏನನ್ನ ಮಾಡಬೇಕು? ಹಸ್ತ ನಕ್ಷತ್ರದ ಗುರುವಾರದಂದು ಈ ದಶಮಿ, ವಿಜಯದಶಮಿ ಪ್ರಾರಂಭವಾಗ್ತಾ ಇದೆ. ಈ ನವರಾತ್ರಿಯ ಮೊದಲನೆಯ ದಿವದಲ್ಲಿ ಶೈಲಪುತ್ರಿಯನ್ನ ಆರಾಧನೆಯನ್ನು ಮಾಡಬೇಕು. ಆ ಆರಾಧನೆಯನ್ನು ಮಾಡಬೇಕೆಂದ್ರೆ ಯಾವ ರೀತಿಯಿಂದ ನಾವು ಎಲ್ಲ ಪೂಜಾ ಸಲಕರಣೆಗಳನ್ನ ಸಿದ್ಧನ್ನು ಮಾಡಿಕೊಳ್ಬೇಕು ಅಂತಂದರೆ, ಮೊದಲನೆಯಾಗಿ ಮನೆಯನ್ನೆಲ್ಲ ಶುದ್ಧೀಕರಿಸಿ ಮನೆಗೆ ತೈಲ ತೋರಣಗಳಿಂದ ಅಲಂಕಾರವನ್ನು ಮಾಡಿ, ಮನೆಯ ಮುಂದೆ ಗೋಮಯ ಮತ್ತು ಗೋಗ್ರಾಸದಿಂದ ಸಾಗಿ ಮನೆಯನ್ನು ತೊಳೆದು ರಂಗವಲ್ಲಿಯನ್ನು ಹಾಕಿ ಪೂಜಿಸಿ, ರಂಗವಲ್ಲಿಯಲ್ಲಿ ಮುಂದೆ ವಿಶೇಷವಾಗಿ ದೀಪಗಳನ್ನು ಬೆಳಗಿ ಮತ್ತು ಆ ದಿನ ಬೆಳಗಿನ ಜಾವ ಘಟಸ್ಥಾಪನೆ ಅಂದರೆ ಕುಂಭಸ್ಥಾಪನೆಯನ್ನು ಮಾಡಬೇಕು. ನಂತರ ಕುಂಭಸ್ಥಾಪನೆ ನಮ್ಮ ದಕ್ಷಿಣ ಭಾರತದಲ್ಲಿ ಮತ್ತು ಉತ್ತರ ಭಾರತದಲ್ಲಿ ಅವರು ನವಧಾನ್ಯಗಳನ್ನು ಹಾಕಿ ಆ ಚಿಗುರನ್ನು ಬರೆಸ್ತಾರೆ. ನಮ್ಮಲ್ಲಿ ದಕ್ಷಿಣ ಭಾರತದ ಕಡೆ ಕಲಶವನ್ನು ಘಟಸ್ಥಾಪನೆಯನ್ನು ಮಾಡಬೇಕು. ಆ ಘಟಸ್ಥಾಪನೆಗೆ ಶುಭ ಮುಹೂರ್ತ ವಿಶೇಷವಾಗಿ ಬೆಳಗಿನ ಜಾವ ಎಂಟರಿಂದ ಒಂಬತ್ತು ಗಂಟೆವರೆಗೂ ಮತ್ತು ಹನ್ನೊಂದು ಗಂಟೆ ಹದಿನೈದು ನಿಮಿಷದಿಂದ ಹನ್ನೆರಡು ಗಂಟೆ ಹದಿನೈದು ನಿಮಿಷದವರೆಗೂ ಶುಭ ಮುಹೂರ್ತಗಳು ಪ್ರಾಶಸ್ತ್ಯವಾಗಿದೆ ಕಳಶವನ್ನು ಸ್ಥಾಪನೆಯನ್ನು ಮಾಡಲು. ಮತ್ತು ಹಳ್ಳಿಯ ಕಡೆ ಮತ್ತು ಪಟ್ಟಣದಲ್ಲಿ ದೀಪವನ್ನು ಹಾಕ್ತಾರೆ. ಆ ದೀಪವನ್ನು ಹಾಕಲಿಕ್ಕೂ ಸಹಿತನು ಅಂದರೆ ನಂದಾದೀಪವಾಗಿ ವಿಶೇಷವಾಗಿ ಒಂಬತ್ತು ದಿನ ಸಹಿತ ಆ ನಂದಾದೀಪವನ್ನು ಉರಿಸಿ ಹತ್ತನೇ ದಿನದಲ್ಲಿ ವಿಜಯದಶಮಿಯನ್ನು ಆಚರಿಸ್ತಾರೆ ಎಲ್ಲ ಕಡೆಯೂ ಸಹಿತನು. ಅಂಥವರು ಸಹ ದೀಪವನ್ನು ಹಾಕಲಿಕ್ಕೂ ಇದು ಶುಭ ಮುಹೂರ್ತವಾಗಿದೆ. ನಂತರ ದೀಪಕ್ಕೆ ವಿಶೇಷವಾಗಿ ಈ ಕ್ರೋಧಿನಾಮ ಸಂವತ್ಸರದಲ್ಲಿ ಎಳ್ಳೆಣ್ಣೆ ಮತ್ತು ತುಪ್ಪವನ್ನು ನೀವು ಬಳಸುವುದರಿಂದ ವಿಶೇಷವಾಗಿ ಧನಪ್ರಾಪ್ತಿಯ ಯೋಗವನ್ನು ಪಡಿತೀರಾ ವೀಕ್ಷಕರೇ. ನಂದಾದೀಪದಲ್ಲಿ ದೀಪಸ್ಥಾಪನೆಯಲ್ಲಿ ಈ ಮುಹೂರ್ತವನ್ನು ಆಚರಿಸಿ ಮತ್ತು ಈ ಎಣ್ಣೆಯನ್ನು ಆಚರಿಸುವುದರಿಂದ ವಿಶೇಷವಾಗಿ ಶಕ್ತಿಯನ್ನು ನೀವು ಪಡಿತಾ ಹೋಗ್ತೀರಾ. ನಂತರ ಬ್ರಾಹ್ಮಿ ಮುಹೂರ್ತದಲ್ಲಿ ಅಭ್ಯಂಜನ ಸ್ನಾನವನ್ನು ಮಾಡಿ ಹಳದಿಯ ವಸ್ತ್ರವನ್ನು ಭಕ್ತರು ಯಾರು ಆರಾಧನೆಯನ್ನು ಮಾಡ್ತೀರಾ ಅವರುಗಳು ಸಹ, ಅವರು ಪುರುಷರೇ ಆಗಲಿ ಅವರು ಸ್ತ್ರೀಯರೇ ಆಗಲಿ ಇಬ್ಬರು ಸಮಾನ ವೃತ್ತಿಯಿಂದ ಹಳದಿಯ ವಸ್ತ್ರವನ್ನು ಧರಿಸಿ ನಿಮ್ಮ ಗುರುಗಳು ಮತ್ತು ತಾಯಿ ತಂದೆಗಳಿಂದ ಆಶೀರ್ವಾದವನ್ನು ತೆಗೆದುಕೊಂಡು ಅವರಿಂದ ಕಂಕಣಬದ್ಧರಾಗಬೇಕು ವೀಕ್ಷಕರೇ. ಇವು ನಾವುಗಳು ಮೊದಲು ಮಾಡುವಂತಹ ವಿಶೇಷವಾಗಿ ಪೂಜಾ ಕೈಂಕರ್ಯದಲ್ಲಿ ಇವುಗಳು ಪ್ರಥಮವಾಗಿದೆ. ಆದ್ದರಿಂದ ಅವತ್ತಿನ ದಿನ ಕಂಕಣಬದ್ಧರಾಗಿ ಗುರುಗಳಿಂದ ಆಶೀರ್ವಾದವನ್ನು ತೆಗೆದುಕೊಂಡು ಶ್ರೀ ಭಗವತಿ ಲಲಿತಾ ತ್ರಿಪುರ ಸುಂದರಿಯ ನವದುರ್ಗೆಯರ ಆರಾಧನೆಗೆ ನೀವುಗಳು ಸಿದ್ಧರಾಗ್ತೀರಾ. ನಂತರ ನಿಮ್ಮ ಮುಖ ಪೂರ್ವಕ್ಕೆ ಅಥವಾ ಉತ್ತರಕ್ಕೆ ಕುಳಿತುಕೊಂಡು ಆ ದಿನ ಮೊದಲನೆಯದು ತಾಯಿಯ ವಿಶೇಷ ಅವತಾರ ಶೈಲಪುತ್ರಿ.